ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ mannina maga manoja YouTube ಚಾನಲ್ಗೆ ಸ್ವಾಗತ. ಇಂದು ನಾನು ನಮ್ಮ ಹಳ್ಳಿಯ ನೈಜ ಜೀವನದ ಕಥೆಗಳನ್ನು ನಿಮಗೆ ತಲುಪಿಸುವ ಪ್ರಯತ್ನ ಮಾಡುತ್ತಿದ್ದೇನೆ. ಇಂದು ನಾವು ಮಾತನಾಡಲಿರುವ ವ್ಯಕ್ತಿ ಕೃಷಿ ಜೊತೆ ಹಸು ಸಾಕಾಣಿಕೆಯನ್ನು ಜೀವನದ ಒಂದು ಮುಖ್ಯ ಭಾಗವನ್ನಾಗಿ ಮಾಡಿಕೊಂಡಿರುವವರು, ಒಬ್ಬ ಶ್ರಮಿಕ ರೈತರು. ಇವರು 4 ಹಸುಗಳನ್ನು ಸಾಕಿಕೊಂಡು ಹಾಲು ಉತ್ಪಾದನೆ ಮೂಲಕ ತಮ್ಮ ಕುಟುಂಬವನ್ನು ನಡೆಸುವುದಷ್ಟೇ ಅಲ್ಲದೆ ಹಳ್ಳಿ ಜನರು ಶುದ್ಧ ಹಾಲನ್ನು ಕುಡಿಯುವಂತೆ ಅದರ ಪೂರೈಕೆ ಮಾಡುತ್ತಿದ್ದಾರೆ. ಹಸು ಸಾಕಾಣಿಕೆಯಲ್ಲಿ ಇರುವ ಅನುಭವ, ದಿನನಿತ್ಯದ ಕೆಲಸ, ಎದುರಾಗುವ ಸವಾಲುಗಳು ಹಾಗೂ ಅದರಲ್ಲಿರುವ ಸಂತೋಷ ಇವೆಲ್ಲವನ್ನು ನಾವು ಅವರ ಮಾತುಗಳಿಂದಲೇ ತಿಳಿದುಕೊಳ್ಳೋಣ ಬನ್ನಿ. ನಮಸ್ತೆ, mannina maga ಚಾನೆಲ್ಗೆ ಸ್ವಾಗತ. ಈಗ ನಿಮ್ಮ ಪರಿಚಯ ಮಾಡಿಕೊಡ್ರಿ.
ನನ್ನ ಹೆಸರು ಮಣಿ ಅಂತ. ಹೊಸಳ್ಳಿ ಗ್ರಾಮ ನಮ್ಮದು, ಚಿಕ್ಕನಹಳ್ಳಿ ಪಕ್ಕ.
ಈಗ ನೀವು ಎಷ್ಟು ಹಸುಗಳು ಸಾಕಿದ್ದೀರಾ?
4 ಹಸುಗಳಿದಾವೆ.
4. ನಿಮ್ಮ ಹಸುಗಳು ಯಾವ್ಯಾವ ತಳಿ ಅಂತ ಒಂದ್ ಸ್ವಲ್ಪ ತಿಳಿಸ್ಕೊಡ್ತೀರಾ?
ಇದು HF cross ಬರುತ್ತೆ ಇದು. ಇದು ನಾಟಿ ಕ್ರಾಸು.
ನಾಟಿ ಕ್ರಾಸ್ ಜೆರ್ಸಿ ಅದು.
ನಾಟಿ ಕ್ರಾಸ್ ಜೆರ್ಸಿ. ಇದು ರೆಡ್ ಅಂಡ್ ಜೆರ್ಸಿ ಬರುತ್ತೆ. ಅದು ಜೆರ್ಸಿ ತಳಿ.
ಅದು ಜೆರ್ಸಿ ತಳಿ. ಈಗ ನೀವು ನಿಮ್ಮ ಹತ್ರ ಎಷ್ಟು ಕರುಗಳಿದಾವೆ ಈಗ?
ಕರುಗಳು 3 ಇದಾವೆ. ಇದು ರೆಡ್ ಅಂಡು ರೆಡ್ ಅನ್ನು. ಅದು ನಾಟಿ ಕ್ರಾಸ್ದು ಜೆರ್ಸಿ ಪ್ಯಾಚ್ ಹಾಕೈತೆ. ಇದು HF cross pure HF ಹಾಕೈತೆ.
ಈಗ ನೀವು ಈಗ ಹಸುಗಳನ್ನ ಏನ್ ರೇಟಿಗೆ ಕೊಂಡಿದ್ರಿ?
ಕೊಂಡಿರೋದು ಅಂದ್ರೆ ಇವೆರಡು ಮನೆವು.
ಮನೆಯಲ್ಲೇ ಹುಟ್ಟಿದ್ದವು.
ಮನೇಲೆ ಹುಟ್ಟಿದ್ದು. ಇದೊಂದು ಪಡ್ಡೇಲ್ ತಂದಿದ್ದು, ಫಸ್ಟ್ನೇ ಸೂಲಲ್ಲಿ ಪಡ್ಡೇಲ್ ತಂದಿದ್ದು. ಅವಾಗ್ಲೇ 30,000 ಕೊಟ್ಟಿದ್ದೆ ಇದಕ್ಕೆ ಫಸ್ಟ್ನೇ ಸೂಲಲ್ಲಿ. ಇವೆರಡು ಇದೊಂದು 30,000, ಇದು 42,000 ಬಿದ್ದಿತ್ತು. ತುಂಬಾದ ತಂದಿದ್ದೆ. ಕರ ಹಾಕಿದ್ದೆ ರೀಸೆಂಟು. ಒಂದು ತಿಂಗಳಾಗಿದೆ ಅದು ಕರ ಹಾಕಿ.
ಈಗಿರೋವೆಲ್ಲ ಹೆಣ್ಕರಗಳೇ?
ಇರೋವೆಲ್ಲ 3 ಹೆಣ್ಗರ. ಇದ್ರದ್ದೊಂದು ಹೋರಿ ಕರ ಮಾರಿದ್ದೀನಿ.
ಸರಿ.
ಹೋರಿ ಕರ ಹಾಕಿತ್ತು, ಮಾರಿದ್ದೀನಿ.
ಈಗ ಹಂಗೆ ನಿಮ್ಮ ಕೊಟ್ಟಿಗೆಯ ಪರಿಚಯ ಮಾಡ್ಕೊಡ್ರಿ ಒಂದ್ ಸ್ವಲ್ಪ.
ಬನ್ನಿ.
ಕೊಟ್ಟಿಗೆಯನ್ನು ತುಂಬಾ ಸಿಂಪಲ್ ಆಗಿ ಆದಷ್ಟು ಕಡಿಮೆ ವೆಚ್ಚದಲ್ಲಿ ಮಾಡಿದೀರಾ?
ಕಡಿಮೆ ವೆಚ್ಚದಲ್ಲೇ ಶೆಡ್ಡಲ್ಲೇ ಮಾಡಿದ್ವಿ, ಏನು ಜಾಸ್ತಿ ಖರ್ಚು ಮಾಡಿಲ್ಲ.
ಈಗ ನಿಮ್ಮ ಕೊಟ್ಟಿಗೆಗೆ ಕೆಳಗಡೆ ಮ್ಯಾಟ್ಗಳನ್ನು ಕೂಡ ಬಳಸಿದೀರಾ?
ಹೊಸ ಜಾರಬಾರ್ದು ಅಂತ ಹೇಳಿ ಮ್ಯಾಟ್ ಹಾಕಿದ್ವಿ.
ಇದು ಮ್ಯಾಟ್ ಎಲ್ಲ ನಿಮ್ಗೆ ಎಷ್ಟು ಬಿತ್ತು ರೇಟು?
1700 ರೂಪಾಯಿ ಬಿದ್ದುತ್ತೆ ಡೈರಿ ಕಡೆಯಿಂದ.
ಡೈರಿ ಕಡೆಯಿಂದ ನಿಮ್ಗೆ ಸಬ್ಸಿಡಿ ಕೂಡ ಸಿಗುತ್ತೆ?
ಸಬ್ಸಿಡಿ ಏನು ಸಿಕ್ಕಲ್ಲ, ಸಬ್ಸಿಡಿ ಕಳೆದ್ರೆ 1700 ರೂಪಾಯಿ ಬಿದ್ದಿತ್ತು.
ಸಬ್ಸಿಡಿ ಕಳೆದು. ಈಗ ಹಸುಗಳು ಇಲ್ಲಿಗೆ 4 ಹಸುಗಳನ್ನ ನೀವು ಆರಾಮಾಗಿ ಕಟ್ಟಾಕೋಬಹುದು ಇಲ್ಲಿ ಕರುಗಳನ್ನು.
ನಾಲ್ಕು ಬಾಳೆಗೆ 4 ಹಸುಗಳು ಕಟ್ತೀನಿ. 3 ಹಸು 3 ಕರುಗಳು ನಿಲ್ ಕಟ್ಟಾಕ್ತೀನಿ.
ಈಗ ಗಾಂಧಿಗೆ ಒಳಗೆಲ್ಲ ನೀವು ಮೇವನ್ನ ಹಾಕ್ತೀರಾ?
ಹಾ, ಜೋಳದ ಕಡ್ಡಿ ಹಾಕಿರೋದು ತೆಗ್ದಿಲ್ಲ. ಯಾವ್ದೋ ಒಂದ್ ಕೋಳಿ ಕಾವಿ ಕುಂತೈತೆ.
ಈಗ ಮತ್ತೆ ನೀವೀಗ ಒಬ್ರೇ ಈ 4 ಹಸುಗಳನ್ನ ಮೇಂಟೈನ್ ಮಾಡ್ತಾ ಇದ್ದೀರಾ?
ಇಲ್ಲ, ನಾವು ನಮ್ಮ ಮನೆಯವರು ಇಬ್ರು ಸೇರ್ಕೊಂಡೆ 4 ಹಸುಗಳು ಮೇಂಟೈನ್ ಮಾಡ್ತಾ ಇದೀವಿ.
ಯಾವುದೇ ಆಳು ಕಾಳು ಇಟ್ಕೊಂಡಂಗೆ ನಿಮ್ಮ ಮನೆಯವರು ನೀವು ಸೇರ್ಕೊಂಡೆ ಮಾಡ್ತಾ ಇದ್ದೀರಾ. ಈಗ ನೀವು ಈ ಕೊಟ್ಟಿಗೆಯಲ್ಲಿ ಏನೇನು ಮೆಷಿನರಿಗಳನ್ನು ಬಳಸಿದ್ದೀರಿ ಒಂದ್ ಸ್ವಲ್ಪ ಪರಿಚಯ ಮಾಡ್ಕೊಡ್ರಿ.
ಒಂದು ಹಾಲು ಕರಿಯೋ ಮಿಷಿನ್ನು.
ಹಾಲು ಕರಿಯುವಂತ ಮಿಷಿನ್ನು.
ಪೈಪ್ ಕಲೆಕ್ಷನ್ ಅಲ್ಲಿ ಹೋಗಿ ಅಲ್ಲಿದೆ, ಅಲ್ಲಿ ಇಟ್ಟಿದ್ದೀನಿ, ಕೆಳಗೆ ಜಾಗಿಲ್ಲ ಅಂತ ಹೇಳಿ.
ಇದ್ರ ಅಮೌಂಟ್ ಎಷ್ಟು ಬಿತ್ತು ನಿಮ್ಗಿದು?
ಇದು ಡೈರಿ ಕಡೆಯಿಂದ ಆದ್ರೆ ಸ್ವಲ್ಪ ಜಾಸ್ತಿ ಆಗುತ್ತೆ, ಸಬ್ಸಿಡಿ ಬರೋದು ಲೇಟ್ ಆಗುತ್ತೆ. ಹಂಗಾಗಿ ಚಿಕ್ಕನಾಯಕನಹಳ್ಳಿನೇ ಕೃಷಿ ಇದ್ರಲ್ಲಿ ತಗೊಂಬಂದಿದ್ದು 19,000 ಬಿತ್ತು.
ನಿಮಗೆ ಇದರಿಂದ ತುಂಬಾ ಅನುಕೂಲ ಇದೆ.
ಬಹಳ ಅನುಕೂಲ ಆಗಿದೆ.
ಹಾಲು ಕರಿಯೋ ರಿಸ್ಕ್ ಎಲ್ಲ ತಪ್ಪುತ್ತೆ.
ರಿಸ್ಕ್ ಅಂದ್ರೆ ಈಗ 20-25 ನಿಮಿಷದಲ್ಲಿ 4 ಹಸುಗಳು ಹಾಲು ಕರಿಬಹುದು. ನಾವು ಕೈಲಾಗಿದ್ದರೆ 40ರಿಂದ 45 ನಿಮಿಷ ಬೇಕು. ಒಂದ್ ಹಸಿ ಕಾಲ್ ಗಂಟೆನಾರ ಬೇಕು ಕುತ್ಕೊಂಡು.
ಈಗ
ಇನ್ನ ಸುಮ್ಕಿರಲ್ಲ ಹಸುಗಳು, ಕರ್ಸ್ಕೊಳೋದಾದ್ರೆ ಒದೆಯೋದು ಪದೆಯೋದು ಕಾಲಿಗೆ ತಿಕ್ಕೋದು ಮಾಡ್ತವೆ. ಮಿಷಿನ್ ಆದ್ರೆ ಸುಮ್ಮನೆ ನಿಂತ್ಕೊಂತವೆ, ಹಾಲು ನೀಟಾಗಿ ಇಳಿಸ್ತವೆ.
ಈಗ ಅಕಸ್ಮಾತ್ ನಿಮ್ಗೆ ಏನಾದ್ರು ಕೆಲಸ ಇದೆ ಅಂದ್ರೆ ಬೇಕಾದ್ರೆ ನಿಮ್ ಮನೆಯವ್ರು ಬೇಕಾದ್ರೂ ಅಷ್ಟು 4 ಹಸಿನ ಬೇಕಾದ್ರೆ ಹಾಲು ಕರಿಬಹುದು ಈ ಮಿಷಿನ್ ಇರೋದ್ರಿಂದ.
ಅದೊಂದು ಅನುಕೂಲ. ಇಲ್ಲ, ನಾನು ಬರೋದು ಲೇಟ್ ಆಯ್ತು ಸಾಯಂಕಾಲ ಅಂತಂದ್ರೆ ಅವರೇ ಮೇಂಟೈನ್ ಮಾಡಿರ್ತಾರೆ ಎಲ್ಲ ಕರ್ಕೊಂಡು. ಕೈಲಾಗಿ
ಬೇಕಾದ್ರೆ ಈಗ 4 ಹಸಿಂದ ಒಬ್ರು ಸಣ್ಣ ಹುಡುಗರಾರು ಆಗ್ಲಿ ಹೆಂಗಸ್ರಾಗ್ಲಿ ಆರಾಮಾಗಿ ಮಿಷಿನ್ ಇದ್ರೆ ಹಾಲು ಕರಿಬಹುದು.
ಹಾ, ಕರ್ಕೋಬೋದು, ಏನ್ ತೊಂದ್ರೆ ಇಲ್ಲ, ಅವರೇ ಕರ್ಕೋಬೋದು. ಹಸುಗಳು ಸಮಾಧಾನವಾಗಿರ್ಬೇಕಷ್ಟೇನೆ. ಹಸುಗಳು ಸಮಾಧಾನವಾಗಿದ್ರೇನೆ ಅವರೇ ಕರ್ಕೊಂತಾರೆ. ಯಾರು ಗಂಡಸ್ರೇ ಬೇಕು ಅನ್ನೋದೇನಿಲ್ಲ, ಹೆಂಗಸ್ರೇ ಕರ್ಕೋಬೋದು.
ಒಟ್ನಾಗೆ ನಿಮಗೆ ಆರಾಮದಾಯಕ ಆಗೈತೆ ಈ ಮಿಷಿನ್ ತಂದಿದ್ರೆ.
ಆರಾಮದಾಯಕ ಐತೆ. ಇನ್ನ ವಾಟರ್ ಗನ್ ಸರ್ವಿಸ್ ಐತೆ ಹಸ ತೊಳೆಯಕ್ಕೆ. ಈ ಬೆಳಿಗ್ಗೆ ಹೊತ್ತು ಅಂದ್ರೆ ಬಹಳ ಲೇಟ್ ಆಗುತ್ತೆ. ಈಗ ಅದ್ರ ಮೇಲೆ ಸಗಣಿ ಸಗಣಿ ಕಂಡಿರ್ತವೆ, ಅದ್ರ ಮೇಲೆ ಮನೆ ಕಂಡಿರ್ತವೆ, ತೊಳೆಯೋದು ಬಹಳ ಹಿಂಸೆ. ಈಗೆಲ್ಲ ಉಜ್ಜಿ ತೊಳೆಯೋ ಹೊತ್ತಿಗೆ ಅರ್ಧ ಗಂಟೆ ಬೇಕು. 5:30ಗೆ ಎದ್ರೂನು 6 ಗಂಟೆ 6:30 ಆಗೋಗ್ಬಿಡುತ್ತೆ. ಇದಾದ್ರೆ ಆರಾಮಾಗಿ ತೊಳ್ಕೊಂಡು ಈ ತರ ತೊಳ್ಕೊಬೋದು.
ಈ ತರ ಪ್ರೆಷರ್ ಆಗಿ ಸ್ಪ್ರೇ ಮಾಡುತ್ತೆ ನೀರ್ನ.
ಹಾ, ಪ್ರಚನ ಬೇಕು. ಇನ್ನೂ ಬೇಕು ಅಂತಂದ್ರೆ ಈ ತರ ಆಗುತ್ತೆ.
ಫುಲ್ ಗಾನ್ಗೆ ಎಲ್ಲ ನೀಟಾಗಿ ಕ್ಲೀನ್ ಆಗಿ
ನೀಟಾಗಿ ಕ್ಲೀನ್ ಆಗುತ್ತಲ್ಲ, ಏನು ಉಳ್ಕೊಳಲ್ಲ.
ಶೆಡ್ ಎಲ್ಲ ಕ್ಲೀನ್ ಆಗಿ ಕ್ಲೀನ್ ಮಾಡ್ಬೋದು.
ಹಾ, ಮಾಡ್ಕೊಂಬಿಟ್ರೆ ಹಸುಗಳು ನೀಟಾಗಿ ತೊಳಿಬೋದು ನಿಮ್ಗೆ.
ಇದೆಲ್ಲ ತೊಳೆದಿದ್ದಂತ ನೀರೆಲ್ಲ ಆಚೆ ಕಡೆನೇ ಹೋಗ್ಬಿಡುತ್ತೆ.
ಈ ತರ ತೊಳ್ಕೊಬೋದು.
ಕೊಡ್ಗೆಯನ್ನ ಸ್ವಚ್ಛವಾಗಿ ಇಡ್ಬೋದು ಇದ್ರದ್ರಿಂದ.
ಹಾ, ಕೊಟ್ಟಿಗೆನ ಸ್ವಚ್ಛ ಇಡ್ಬೋದು. ಹಸುಗಳು ಸಮಾಧಾನ ತೊಳಸ್ಕೊಂತವೆ. ಆ ರೀತಿ.
ಹಸುಗಳು ತೊಳೆಯೋದಕ್ಕೂ ಇದನ್ನೇ ಬಳಸ್ತೀರಾ?
ಹಾ, ಹಸುಗಳು ತೊಳೆಯೋದು ಇದ್ರಲ್ಲೇನೆ. ನಿಂತ್ಕೊಂಬಿಟ್ಟು ನೀಟಾಗಿ ಗುಡಿಸ್ಬಿಟ್ರೆ ಎಲ್ಲ ಹೋಗೋದು.
ಹಸುಗಳಿಗೆ ನೀಟಾಗಿ ಕ್ಲೀನ್ ಆಗಿರೋದ್ರಿಂದ ಕೆಚ್ಚಲು ಭಾವ ಏನೂ ಆಗಲ್ಲ.
ಕೆಚ್ಚಲು ಭಾವ ಏನೂ ಆಗಲ್ಲ, ಇನ್ ಸಗಣಿ ಉಯ್ಕೊಳಲ್ಲ, ನೀಟಾಗಿರ್ತವೆ ಹಾಲು ಕರಿಯಕ್ಕೂನು.
ಹಸುಗಳು ಹಸುಗಳು ಆರೋಗ್ಯವಾಗಿರ್ತವೆ ಹೀಗಿರೋದ್ರಿಂದ.
ಆರೋಗ್ಯವಾಗಿರ್ತವೆ.
ಈಗ ನಿಮ್ ಬಳಿ 4 ಹಾಲು ಕೊಡುವಂತ ಹಸುಗಳಿದಾವೆ.
ಹಾಂ.
ನೀವು ಡೈಲಿ ಎಷ್ಟು ಹಾಲನ್ನ ಹಾಕ್ತಿದ್ದೀರಾ? ಬೆಳಗ್ಗೆ ಎಷ್ಟು ಹಾಕ್ತೀರಾ, ಸಂಜೆ ಎಷ್ಟು ಹಾಕ್ತೀರಾ?
ಡೈರಿಗೆ 26 ಲೀಟ್ರ್ ಹಾಕ್ತಿದ್ದೀನಿ ಬೆಳಗ್ಗೆ ಹೊತ್ತು. ಮನೆಗೆ ಎರಡು ಕರುಗಳಿಂದ ಒಂದು 5-6 ಲೀಟ್ರ್ ಹಾಲು ಬೇಕು. ಒಂದು ಮನೆಗೆ ಒಂದು ಅರ್ಧ ಮುಕ್ಕಾಲು ಲೀಟ್ರು, ಇನ್ನು ಹೊರಗಡೆ ಒಂದಿಬ್ರು ತಗೊಂಡೋಗ್ತಾರೆ, ಅವ್ರಿಗೊಂದು ಅರ್ಧ ಲೀಟ್ರು.
ಅವಕ್ಕೆ ಕುಡಿಯೋದಕ್ಕೆ ಬಿಡ್ತೀರಾ 5-6 ಲೀಟ್ರ್? ಹಾ ಹಾ
ಬೆಳಗ್ಗೆ ಹೊತ್ತು ಒಂದು 30-32 ಆಗ್ತೈತೆ.
ಹಾ
ಸಾಯಂಕಾಲ ಒಂದು 25, 26 ಕರಿಗೆ ಹಾಕೊಂಡು ಒಂದು 4 ಲೀಟ್ರ್ ಡಿಫ್ರೆನ್ಸಲ್ಲಿ ಹಾಲಾಗುತ್ತೆ.
ಅಂದ್ರೆ ಅವರೇಜ್ ನೀವು ಡೈಲಿ ಒಂದ್ 60 ಲೀಟರ್ ಹಾಲನ್ನು ಕರೀತಿದ್ದೀರಾ?
ಹಾಂ, ಡೈಲಿ ಒಂದು 60 ಲೀಟ್ರು ಹಾಲು ಕರಿತಿದ್ದೀನಿ, 50 ಲೀಟ್ರು ಡೈರಿಗೆ ಹೋಗ್ತೈತೆ.
ನಿಮ್ಗೆ ಡೈರಿಯಲ್ಲಿ ಲೀಟ್ರಿಗೆ ಎಷ್ಟು ರೂಪಾಯಿ ಸಿಗ್ತೈತೆ?
ಅಂದರೆ ಫ್ಯಾಟಿನ ಮೇಲೆ ಡಿಪೆಂಡು.
ಹಾ, ಈಗೆಲ್ಲ ಫ್ಯಾಟ್.
ಈಗ ಬರೀ 3 ಫ್ಯಾಟ್ ಬಂದರೆ ಒಂದು 31 ರೂಪಾಯಿ, 32 ರೂಪಾಯಿ ಸಿಗುತ್ತೆ.
ಹ್ಮ್
ಅದೇ 4 ಫ್ಯಾಟ್ ಬಂದರೆ 34, 35 ರೂಪಾಯಿ ಸಿಗುತ್ತೆ.
ಹ್ಮ್
ಆ ಥರ ಫ್ಯಾಟಿನ ಮೇಲೆ ಹಾಲಾಗ ದುಡ್ಡು ಹಾಕಿ ಕೊಡ್ತಿದ್ದಾರೆ.
ಈಗ ನಿಮಗೆ ಅವರೇಜು ದಿನಕ್ಕೆ 60 ಲೀಟರ್ ಏನಾದ್ರು ಇಟ್ಕೊಂಡ್ರೆ ಹಾಲನ್ನ 6 3 18, 1800.
ಹಾಂ, 30 ರೂಪಾಯಿ ಹಂಗೆ ಹಾಕೊಂಡ್ರು 1800 ರೂಪಾಯಿ. ಅದ್ರಲ್ಲಿ 5 ರೂಪಾಯಿ ಸಬ್ಸಿಡಿ ಧನ ಬರುತ್ತೆ, ಸಬ್ಸಿಡಿ ಬರುತ್ತೆ ಗೌರ್ಮೆಂಟ್ ಡೈರಿಲಿ, ಸಹಾಯಧನ ಅಂತ ಹೇಳಿ.
ಹಾ ಅಲ್ಲಿಗೆ ನಿಮಗೆ ಅವರೇಜು ಒಂದ್ ದಿನಕ್ಕೆ 4 ಹಸ ಸಾಕ್ತಾ ಇರೋದ್ರಿಂದ ಒಂದ್ 2000 ರೂಪಾಯಿ ಗೊಬ್ಬರದಿಂದ, ಹಾಲಿನಿಂದ ಎಲ್ಲ ನಾವ್ ಎಕ್ಸ್ಪೆಕ್ಟ್ ಮಾಡ್ಬೋದಲ್ವಾ?
ಹಾಂ, ಹೌದೌದು, ಮಾಡ್ಬೋದು.
ಹ್ಮ್
ಅಂದ್ರೆ ಎಲ್ಲ ಹಸುಗಳು ಒಂದೇ ಸಲ ಒಂದೇ ಥರ ಹಾಲು ಕೊಡ್ತವೆ ಅಂತ ಹೇಳಕ್ಕಾಗಲ್ಲ. ಈಗ ಜಾಸ್ತಿ ಹಾಲು ಕೊಡ್ತಿರೋದು ಇದೊಂದು ಹಸ, ಇದೊಂದು ಹಸ, ಎರಡೇನೆ.
ಹ್ಮ್ ಹ್ಮ್
ಈಗ ಎರಡು ಇವು ಕಮ್ಮಿ ಆಗವೆ, 3-3 ಲೀಟ್ರ್, 4-4 ಲೀಟ್ರ್ ಹಾಲು ಬರ್ತಿದ್ದಾವೆ ಅಷ್ಟೇನೆ ಅವಲ್ಲೇ.
ಈಗ ಒಟ್ನಲ್ಲಿ ನಿಮ್ ಪ್ರಕಾರ 4 ಹಸ ಸಾಕಿದ್ರೆ 2 ಹಸ ಒಂದ್ಸಲಿ ಮರಿ ಹಾಕಂಗ್ ತರ್ಬೇಕು, ಇನ್ನೊಂದೆರಡು ಹಾಲು ಕೊಡ್ತಾ ಇರ್ಬೇಕು, ಗಬ್ಬಾಗಿರೋವೆರಡು.
ಅಂದ್ರೆ ಒಂದೇ ಸಲ ಇದು ಒಂದೇ ಸಲ ಹಾಲು ಕೊಟ್ರೆ ಒಂದೇ ಸಲ ದುಡ್ಡು ಬಂದು ಸುಮ್ಮನೆ ಆಗ್ಬಿಡುತ್ತೆ. ಈಗ ಒಂದು ಹಸ ಗಬ್ಬಾಗಿದ್ದು, ಒಂದು ಈದಿದ್ದು, ಒಂದು ಆ ಥರ ಇದ್ರೆ ಒಂದು ಕಮ್ಮಿ ಆದ್ರೆ ಒಂದು ಹಾಲು ಒಂದು ಜಾಸ್ತಿ ಆಗಿರುತ್ತೆ.
ಮೇಂಟೆನೆನ್ಸ್ ಕಷ್ಟ ಆಗುತ್ತೆ.
ಹಂಗಾಗಿ ಅನುಕೂಲ ಆಗ್ತಾ ಹೋಗುತ್ತೆ, ಒಂದೇ ಸೇಮ್ ಹೋಗ್ತಾ ಇರುತ್ತೆ.
ಅದೇ ಒಂದು ಗಬ್ಬಾಗಿದ್ದ ಟೈಮಲ್ಲಿ ಅದಕ್ಕೆ ಅದನ್ನ ನಾವು ಫೀಡ್ ಮಾಡೋದಕ್ಕೆ, ಅದನ್ನ ಸಾಕೋದಕ್ಕೆ ಇನ್ನೊಂದು ಹಸಿನಲ್ಲಿ ಹಾಲು ಬರ್ತಾ ಇದ್ರೆ ಅದ್ರ ಬರೋಂಥ ಲಾಭದಲ್ಲಿ ಈ ಹಸುನ ಸಾಕ್ಬೋದು.
ಹಾಂ, ಸಾಕ್ಬೋದು.
ಈಗ ನಿಮ್ ಪ್ರಕಾರ ಈಗ ಈಗ ನೀವು 4 ಹಸ ಸಾಕೊಂಡು ಒಂದಿಷ್ಟು ಕೋಳಿಗಳನ್ನು ಸಾಕೊಂಡು ಇದ್ದೀರಾ. ನಿಮ್ ಪ್ರಕಾರ ಯಾರು ರೈತರು ಹಸು ಸಾಕಾಣಿಕೆ ಮಾಡ್ಬೇಕು ಅಂದ್ರೆ ಅವ್ರಿಗೆ ಏನ್ ಹೇಳ್ತೀರಾ? ಅದ್ ಲಾಭದಾಯಕ ಐತಾ?
ಅಂದ್ರೆ ಶ್ರಮ ಬಿದ್ದು ಮಾಡೋದಾದ್ರೆ ಮಾತ್ರ ಮಾಡ್ಬೇಕು ಹಸುಗಳು. ಈಗ ನಾನು ಮಂತಲ್ಲಿ ಇರ್ತೀನಿ, ಅಲ್ಲೆಲ್ಲ ಹೋಗ್ತೀನಿ, ಹಸುಗಳು ಮಂತಲ್ಲೇ ಇರ್ತವೆ, ಮೇಂಟೈನ್ ಮಾಡೋಕ್ಕಾಗಲ್ಲ. ಒಂದ್ ದಿವ್ಸ ಮೇಂಟೈನ್ ಮಾಡ್ತೀನಿ, 2 ದಿವ್ಸ ಮೇಂಟೈನ್ ಮಾಡೋಕ್ಕಾಗಲ್ಲ ಅಂದ್ರೆ ಆಗೋದೇ ಇಲ್ಲ. ಬೆಳಿಗ್ಗೆ ಎದ್ದು ಬದುಕು ನೋಡ್ಬೇಕು.
ಒಟ್ನಲ್ಲಿ ಅವಕ್ಕೆ ಟೈಮ್ ಕೊಡ್ಬೇಕು.
ಅದಕ್ಕೆ ಅಂತಾನೆ ಟೈಮ್ ಕೊಡ್ಬೇಕು, ಅದಕ್ಕೆ ಅಂತಾನೆ ಮೇವು ತರಬೇಕು ಟೈಮಿಗೆ ಕರೆಕ್ಟಾಗಿ, ದನ ಮೇಯ್ಸಕ್ ಹೊಡ್ಕೊಂಡು ಹೋಗ್ಬೇಕು, ಹಾಲು ಕರಿಯಬೇಕು, ಮೇಂಟೆನೆನ್ಸ್ ಮಾಡಬೇಕು.
ಹ್ಮ್ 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 ಶ್ರದ್ಧೆ ಇಟ್ ಮಾಡಿದ್ರೆ ಹಸು ಸಾಕೋದ್ರಲ್ಲಿ ಲಾಭ ಖಂಡಿತ.
ಖಂಡಿತ ಇದೆ. ಕಾಲ್ ಭಾಗ ಹೋಗಿ ಮುಕ್ಕಾಲ್ ಭಾಗನಾರು ಉಳ್ಕೊಂಡೆ ಉಳ್ಕೊಳೋದು.
ಈಗ ನಿಮಗೆ ಹಂಗೆ ಲೆಕ್ಕ ಹಾಕೊಂಡ್ರು ತಿಂಗಳಿಗೆ 30 ದಿನಕ್ಕೆ ಆನಂದ್ ಅವರೇಜ್ 2000 ರೂಪಾಯಿ ಹಾಕಿದ್ರು ನಿಮ್ಗೆ 60,000 ರೂಪಾಯಿ ಹುಟ್ಟುತ್ತೆ. ಅದ್ರಲ್ಲಿ 60,000 ಹುಟ್ಟಿದ್ರೆ ನಿಮಗೆ ಬೂಸದ್ದು, ಹಿಂಡಿದು, ಅದಕ್ಕೆ ಹಾಕೋದು, ಮೇವಿಂದು ಎಲ್ಲ ಖರ್ಚು ಒಂದ್ 20,000 ಕಳೆದ್ರು ನಿಮಗೆ ತಿಂಗಳಿಗೆ 4 ಹಸಿನಿಂದ ಒಂದ್ 40,000 ಆದ್ರೂ ದುಡ್ಡು ಉಳಿಸ್ಬೋದು.
35-40 ಸಾವಿರನಾರ ಉಳ್ಕೊಂಡೇ ಉಳ್ಕೊಂಡು.
ನಿಮಗೆ ಜೊತೆಯಲ್ಲಿ ಕೋಳಿ ಇರೋದ್ರಿಂದ
ಅಂದ್ರೆ ಯಾವಾಗ್ಲೂ 40,000 ಉಳಿಸ್ತೀನಿ ಅಂತ ಹೇಳಕ್ಕಾಗಲ್ಲ.
ಕ್ರಮೇಣ ಹಾಲು ಕಮ್ಮಿ ಆಗ್ತಾ ಇರುತ್ತೆ.
ಕ್ರಮೇಣ ಹಾಲು ಕಮ್ಮಿ ಆಗುತ್ತೆ. ಕ್ರಮೇಣ 15 ಲೀಟರ್ ಹಾಕ್ಬೋದು ಒಂದ್ ಟೈಮಿಗೆ. ಈಗ ಎರಡು ರೀಸೆಂಟ್ ಇದಾವೆ, ಹಾಲು ಆಗ್ತೈತೆ ಅಂತ ಹೇಳ್ಬೋದು. ಈಗ ನಾಲ್ಕೂನು ಒಂದು 3 ತಿಂಗಳು ಗಬ್ಬ ಆಗಿರುತ್ತೆ, ಒಂದು ಹಾಲು ನಿಲ್ಸಿರ್ತೀವಿ, ಹಂಗಾಗಿ ಕಮ್ಮಿನೂ ಇರುತ್ತೆ. ಜಾಸ್ತಿ ಇದ್ದಾಗ ಖುಷಿ ಪಡೋದು ಅಲ್ಲ, ಕಮ್ಮಿ ಇದ್ದಾಗ ಇದ್ ಮಾಡೋದು ಅಲ್ಲ. ಒಂದ್ ತಳ್ಕೊಂಡು ಹೋಗ್ತಾ ಇರುತ್ತೆ.
ಒಟ್ನಲ್ಲಿ ಈಗ ಏನಂದ್ರೆ 2 ಹಸು ಹಾಲು ಕೊಡೋ ಅಂತವು, 2 ಗಬ್ಬದ ಹಸು ನಾವು ಇಟ್ಕೊಂಡ್ ಸಾಕಿದ್ರೆ ಒಬ್ರು ಜೀವನ ಮಾಡೋದಕ್ಕೆ ಏನ್ ತೊಂದ್ರೆ ಇಲ್ಲ.
ಏನ್ ತೊಂದ್ರೆ ಇಲ್ಲ ಜೀವನ ಮಾಡೋದು.
ಮಿನಿಮಮ್ ಅವು 10 ಲೀಟರ್ ಹಾಲು ಕೊಟ್ರು ದಿನಕ್ಕೆ 300 ರೂಪಾಯಿ 400 ರೂಪಾಯಿ ಅಂತೂ ಹುಟ್ಟೆ ಹುಟ್ಟುತ್ತೆ.
ಹಾಗೆ ಆಗುತ್ತೆ.
ಆದ್ರಿಂದ ನೀವು ಹಸು ಸಾಕೋದು ಈ ಕಾಲದಲ್ಲಿ ಲಾಭದಾಯಕ ಅಂತಾನೆ ಹೇಳ್ತೀರಾ?
ಲಾಭದಾಯಕ ಇದೆ. ಹೆಂಗಸರು ಮಕ್ಕಳು ಮನೆ ತಲ್ಲಿ ಏನು ಕೆಲ್ಸ ಇಲ್ಲ ಅಂತಂದ್ರೆ 2-3 ಹೊಸ ಕಟ್ಕೊಳೋದ್ರಲ್ಲಿ ತಪ್ಪೇನಿಲ್ಲ.
ಈಗ ಕೆಲವರು ಬೆಂಗಳೂರಿಗೆಲ್ಲ ಹೋಗ್ತಾರೆ, ಇನ್ನೊಂದು ಮತ್ತೊಂದು ಕೆಲ್ಸಗಳಿಗೆಲ್ಲ ಹೋಗ್ತಾರೆ. ಅವ್ರಿಗೆ
ಅಲ್ಲಿ ಹೋಗಿ ದುಡಿಯೋದು ಇಲ್ಲೇ ದುಡಿಬೋದಲ್ಲ ಸರ್.
ಅದೇ ಈಗ ನಾನೇನ್ ಕೇಳ್ತಿದೀನಿ ಅಂದ್ರೆ, ನಿಮ್ಗೆ ಹಳ್ಳಿ ಕಡೆ ಒಂದಿಷ್ಟು ಜಮೀನ್ ಇರೋರು ಬೆಂಗಳೂರಿಗೆ ಹೋಗೋದ್ರ ಬದಲು ಇಲ್ಲೇ ಒಂದ್ 4-5 ಹಸು ಸಾಕೊಂಡ್ರೆ ಅಲ್ಲಿ ಬೆಂಗಳೂರಲ್ಲಿ ಅಮ್ಮಮ್ಮ ಅಂದ್ರೆ 10-15 ಸಾವಿರ ಸಂಬಳ ಕೊಡ್ತಾರೆ. ಅಲ್ಲಿ ಅದ್ ಬಾಡಿಗೆದು ಊಟದ್ದು ಅದು ಇದು ಎಲ್ಲ ಖರ್ಚೆಲ್ಲ ಕೇಳಿದ್ರೆ 5,000 ಉಳ್ಸೋದಕ್ಕಾಗಲ್ಲ. ಈಗ ನೀವಿಲ್ಲಿ ಉತ್ಪಾದನೆ ಮಾಡಿದ್ರಲ್ಲಿ 10,000 ಉತ್ಪಾದನೆ ಮಾಡಿದ್ರೆ ನೀವು ಬೇಕಾದ್ರೆ 10,000ನು ಕೂಡಿಡ್ಬೋದಾ?
10,000 ಉತ್ಪಾದನೆ ಮಾಡೋರು 10,000 ಕುಡಿಕಾಗಲ್ಲ. ಈಗ ಬೇರೆ ಕಡೆ ಹೋಗಿ 15,000 ದುಡಿಯೋದ್ಕಿಂತ ಇಲ್ಲೇ 20-30 ಸಾವಿರ ದುಡ್ಡು ಮಾಡ್ಕೊಂಡು ಒಂದ್ 10-15 ಸಾವಿರ ಖರ್ಚು ಅಲ್ಲಿ 15,000 ಉಳ್ಕೊಂಡ್ರೆ ಬಿಟ್ರೆ ಸಾಕು. 15,000 ದುಡಿದ್ರು ಅಲ್ಲಿ ಬೆಂಗಳೂರಿಗೆ ಹೋಗಿ ದುಡಿಯೋದು ಇಲ್ಲೇ ದುಡ್ಕೋಬಹುದು.
ಒಟ್ನಲ್ಲಿ ನಾವಿರುವಂತ ಊರಲ್ಲೇ ಒಂದ್ 4-5 ಹಸ ಸಾಕೊಂಡ್ರೆ ನಾವು ಆರಾಮಾಗಿ ನೆಮ್ಮದಿಯಾಗಿ ತಿಂಗಳಿಗೆ ಮಿನಿಮಮ್ 15,000ನಾರು ಎಕ್ಸ್ಪೆಕ್ಟ್ ಮಾಡಿ ಜೀವನ ಮಾಡ್ಬೋದು.
ಹಾ, ಮಾಡ್ಬೋದು.
ಮುಂದಿನ ಈಗ ಯಾರು ರೈತರು ಇದನ್ನೇ ಜಾಸ್ತಿ ಒಂದ್ 10 ಹಸ ಸಾಕೊಂಡು ಶ್ರಮ ಬಿದ್ರೆ ಆರಾಮಾಗಿ ಏನಿಲ್ಲ ಅಂದ್ರೂ ಒಂದ್ 50-60 ಸಾವಿರ ಎಂತ ಟೈಮಲ್ಲಿ ಹಾಲು ಕಮ್ಮಿ ಕೊಡೋ ಟೈಮಲ್ಲಿ ಬೇಕಾದ್ರೂ ದುಡಿಬೋದು.
ಮಾಡ್ಬೋದು.
ಈಗ ನೀವು ಈ ಹಸುಗಳಿಗೆ ಏನೇನು ಫೀಡ್ ಕೊಡ್ತೀರಾ? ಇದನ್ನ ಮೇವ್ ಎಲ್ಲಿಂದ ತರ್ತೀರಾ? ಬೆಳ್ಕೊಂಡಿದ್ದೀರಾ ನೀವೇ?
ಮೇವು ನೇಪಿಯರ್ ಬೆಳ್ಕೊಂಡಿದೀವಿ, ಜೋಳದ ಕಡ್ಡಿ ಬೆಳ್ಕೊಂಡಿದೀವಿ. ಅದೊಂದ್ ದಿವಸ ಅದೊಂದ್ ದಿವಸ ಕುಯ್ದಾಕ್ತಿವಿ ಸಾಯಂಕಾಲ ಹೊತ್ತು. ಇನ್ನ ಹಗ್ಲೊತ್ತು ಮೇಯ್ಸಕ್ ಹೊಡ್ಕೊಂಡು ಹೋಗ್ತೀನಿ, ಮೇಯ್ಸ್ಕೊಂಬರ್ತೀನಿ.
ಮತ್ತೆ ಡೈರಿ ಕಡೆಯಿಂದ ಕೊಡೋ ಬೂಸಾನೆ ಹಾಕ್ತೀರಾ ನೀವು?
ಡೈರಿ ಕಡೆಯಿಂದ ಫೀಡೇ ಬಳಸ್ತಾ ಇದೀನಿ. ಯಾಕೆಂದ್ರೆ 7 ನಿಂತ್ಕೊಳಕ್ ಬಹಳ ಅನುಕೂಲ ಆಗುತ್ತೆ. ಹೊರಗಡೆಯಿಂದ ತರ್ಬೋದು, ಹಾಲು ಜಾಸ್ತಿ ಬರುತ್ತೆ ಅಂತ ಹೇಳಿ. ಹೀಟ್ ನಿಂತ್ಕೊಳಲ್ಲ. ಈಗ ಹೀಟ್ ನಿಂತ್ಕೊಳ್ಳಿಲ್ಲ ಅಂದ್ರೆ ಹಾಲು ಕಮ್ಮಿ ಆಗೋಗುತ್ತೆ, ಸಮಸ್ಯೆ ಆಗುತ್ತೆ ಅಂತ ಹೇಳಿ ಅದನ್ನೇ ಫೀಡ್ ಮೇಂಟೈನ್ ಮಾಡ್ತಿದೀವಿ. ಹಂಗಾಗಿ ಪರವಾಗಿಲ್ಲ.
ಈಗ ಒಟ್ನಲ್ಲಿ ನಿಮಗೆ ಏನೇ ಅಂದ್ರು ಫೀಡ್ ಹಾಕಿ ಮೇವೆಲ್ಲ ನೀವೇ ಬೆಳ್ಕೊಂಡಿರೋದ್ರಿಂದ ನಿಮ್ಗೆ ಏನಿಲ್ಲ ಅಂದ್ರೂ ಅರ್ಧಕ್ಕೆ ಅರ್ಧ ಖರ್ಚು ಹೋದ್ರು ನಿಮ್ಗೆ ಅರ್ಧ ಲಾಭನೇ.
ಅರ್ಧನಾರ ಉಳ್ಕೊಳತ್ತೆ.
ಗೊಬ್ಬರದಲ್ಲಿ ಒಂದಿಷ್ಟು ಸಿಗುತ್ತೆ, ಹಾಲಲ್ಲಿ ಒಂದಿಷ್ಟು ಸಿಗುತ್ತೆ, ಮತ್ತೆ ಎಣ್ಗಾರ ಹಾಕಿದ್ರೆ ಅದು ಎಕ್ಸ್ಟ್ರಾ ಪ್ರಾಫಿಟ್.
ಕರ್ಗುಳ ಮೇಲೆ ಸಿಗುತ್ತೆ, ಕರ್ಗುಳೆ ಲಾಭ.
ಇದು ಇಂದಿನ ವಿಡಿಯೋ ಆಗಿತ್ತು. ನಾವು ಹಳ್ಳಿ ಕಡೆನೇ ನಾಲ್ಕಾರು ಹಸುಗಳನ್ನು ಸಾಕೊಂಡು ಯಾವ ರೀತಿ ಹಣ ಸಂಪಾದನೆ ಮಾಡ್ಬೋದು ಅನ್ನೋದ್ರ ಬಗ್ಗೆ ಮಣಿಕುಮಾರ್ ಅವರು ನಮಗೆ ತುಂಬ ಚೆನ್ನಾಗಿ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ. ಆದ್ರಿಂದ ಯುವ ರೈತರು ಹಸುಗಳು ಪಶುಗಳನ್ನು ಕಟ್ಕೊಂಡು ಜೀವನ ಮಾಡೋದ್ರಲ್ಲಿ ಯಾವುದೇ ತಪ್ಪಿಲ್ಲ. ಇದರಲ್ಲಿ ಶ್ರಮ ಇಟ್ಟು ಮಾಡಿದ್ದಲ್ಲಿ ಲಾಭ ಖಂಡಿತ. ನೀವು ಮಣಿಕುಮಾರ್ ಅವನೇ ಎಕ್ಸಾಂಪಲ್ ತಗೋಬೋದು ಬೇಕಾದ್ರೆ. 4 ಹಸು ಕಟ್ಕೊಂಡು ತಿಂಗಳಿಗೆ 40,000 ಉಳಿತಾಯ ಮಾಡ್ಬೋದು, ನೀಟಾಗಿ ಮೇಂಟೈನ್ ಮಾಡ್ಕೊಂಡು ಹೋಗ್ಬೋದು ಅಂತ ಅವರು ನಮ್ಗೆ ಇನ್ಫಾರ್ಮೇಶನ್ ತಿಳಿಸ್ಕೊಟ್ಟಿದ್ದಾರೆ. ಮತ್ತೆ ಇದೇ ರೀತಿ ನಿಮಗೆ ಇನ್ಫಾರ್ಮೇಶನ್ ಅನ್ನು ಕೊಡ್ತಾ ಇರ್ತೀನಿ. ಆದ್ರಿಂದ ನನ್ನ ಚಾನಲನ್ನು ತಪ್ಪದೆ SUBSCRIBE ಮಾಡಿ ಮತ್ತು ಪೋಷಿಸಿ. ಧನ್ಯವಾದಗಳು.